ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. I hope you all doing good. ನಾನು ನಿಮ್ಮ ಪ್ರೀತಿಯ KalpanaVasanth. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮನೆಯಲ್ಲೇ ಚಿಯಾ ಸೀಡ್ಸನ್ನು ಉಪಯೋಗಿಸ್ಕೊಂಡು ಯಾವ ರೀತಿ ಫೇಸ್ ಮಾಸ್ಕ್ನ ರೆಡಿ ಮಾಡ್ಕೋಬೇಕು, ಸೆಲ್ಫ್ ಐಬ್ರೋಸ್ನ ಮನೆಯಲ್ಲೇ ಯಾವ ರೀತಿ ಮಾಡಬೇಕು, ರೈಸ್ ಫ್ಲೋರ್ನ ಉಪಯೋಗಿಸ್ಕೊಂಡು ನಮ್ಮ ಸ್ಕಿನ್ ಮೇಲಿನ ಸನ್ ಟ್ಯಾನ್ನ ಯಾವ ರೀತಿ ರಿಮೂವ್ ಮಾಡಬೇಕು, ಈ ಮೂರು ಹೋಮ್ ರೆಮಿಡೀಸ್ನ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ಅತಿ ಕಡಿಮೆ ಟೈಮಲ್ಲಿ ಯಾವ ರೀತಿ ಮನೆಯಲ್ಲೇ ಮಾಡ್ಕೋಬೇಕು ಅಂತಲೂ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ನಿಮಗೆಲ್ಲ ಖಂಡಿತ ಯೂಸ್ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ. ನೀವೇನಾದರೂ ನಮ್ಮ ವಿಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಕಮ್ ಫ್ರೆಂಡ್ಸ್, ಲೇಟ್ ಮಾಡ್ತೀರಾ, let's get into the video. ನಾವು ಎಷ್ಟೇ ರೆಡಿ ಆದರೂ ಐಬ್ರೋ ಶೇಪ್ ಚೆನ್ನಾಗಿಲ್ಲ ಅಂದರೆ ನಮ್ಮ ಫೇಸ್ ಲುಕ್ಕೇ ಚೇಂಜ್ ಆಗುತ್ತೆ. ಇಂತಹ ಬ್ಯೂಟಿಫುಲ್ ಐಬ್ರೋಸ್ನ ಬೇರೆಯವರ ಕೈಗೆ ಕೊಟ್ಟು ನಾವು ಶೇಪ್ ಕೆಡಿಸ್ಕೊಳ್ಳೋದ್ರ ಬದಲು ಮನೆಯಲ್ಲೇ ಆರಾಮಾಗಿ ನಾವೇ ಶೇಪ್ ತೆಗಿಬೋದು. ನಾವು ಮೊದಲು ಐಬ್ರೋ ಶೇಪ್ ತಗೋಬೇಕಂದ್ರೆ ಮನೆಯಲ್ಲಿ ಐಬ್ರೋ ಥ್ರೆಡ್ ಇರಬೇಕು. ಕೆಲವೊಂದು ಸಲ ವ್ಯಾಕ್ಸಲ್ಲಿ ಸಹ ತಕ್ಕೋಬೋದು, ಬಟ್ ನಾನು ಈ ಸಲ ಥ್ರೆಡ್ಡಲ್ಲಿ ರಿಮೂವ್ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ ಸೆಲ್ಫಾಗಿ ಯಾವ ರೀತಿ ರಿಮೂವ್ ಮಾಡಬೇಕು ಅಂತ. ಎರಡು ಕೈಯಲ್ಲಾಗಿ ಗ್ರಿಪ್ಪಾಗಿ ಥ್ರೆಡ್ ಇದ್ದು ಐಬ್ರೋಸ್ನ ಮಾಡ್ಕೋಬೇಕು ಅಂದರೆ ನಮ್ಮ ಹೂವು ಮೊಲ ಇರುತ್ತಲ್ಲ ಫ್ರೆಂಡ್ಸ್, ಅದರಲ್ಲಿ ಅರ್ಧದಷ್ಟು ದಾರನ ತಗೊಂಡು ಈ ರೀತಿ ಒಂದು ಕಡೆ ನೀಟಾಗಿ ನಾಟ್ ಹಾಕ್ಕೊಂಡ್ಬಿಟ್ಟು ಈ ರೀತಿ ಸುತ್ಕೊಂಬಿಡಿ. ಈಗ ಐಬ್ರೋ ಹತ್ರ ಇಟ್ಬಿಟ್ಟು ಒಂದು ಕಡೆ ನೀಟಾಗಿ ಟೈಟಾಗಿ ಇಟ್ಕೊಂಡ್ಬಿಟ್ಟು ಇನ್ನೊಂದು ಕಡೆ ಈ ರೀತಿ ಮಾಡ್ತಾ ಬನ್ನಿ. ಐಬ್ರೋಸ್ ಆರಾಮಾಗಿ ರಿಮೂವ್ ಆಗುತ್ತೆ. ಸ್ವಲ್ಪ ಸ್ಕಿನ್ನ ನೀವು ಟೈಟಾಗಿ ಇಟ್ಕೋಬೇಕು, ಆಗ ಅಷ್ಟೇನು ನೋವು ಸಹನೂ ಆಗೋದಿಲ್ಲ. ನಾನು ತುಂಬ ಪಾರ್ಲರ್ಗಳಲ್ಲಿ ಟ್ರೈ ಮಾಡಿದೆ, ಬಟ್ ನನ್ನ ಐಬ್ರೋ ಶೇಪೇ ಕೆಡಿಸ್ತಾಯಿದ್ರು. ಅಂದರೆ ಒಂದು ಕಡೆ ದಪ್ಪಕ್ಕೆ ಮಾಡ್ತಾರೆ, ಒಂದು ಕಡೆ ಸಣ್ಣ ಮಾಡಿಬಿಡ್ತಾರೆ, ಇಲ್ಲ ಒಂದೊಂದು ಸಲ ಆರ್ಚ್ ಟೈಪ್ ಮಾಡ್ತಾರೆ, ಒಂದೊಂದು ಸಲ ಟ್ರೈ ಸ್ಟ್ರೈಟಾಗಿ ಮಾಡಿಬಿಡ್ತಾರೆ. ಅದೆಲ್ಲ ನನಗೆ ಇಷ್ಟ ಆಗಿಲ್ಲ. ಸೊ ನಾನು ಮನೆಯಲ್ಲೇ ಟ್ರೈ ಮಾಡಿದೆ, ವ್ಯಾಕ್ಸಲ್ಲೂ ಟ್ರೈ ಮಾಡಿದೆ, ಈ ರೀತಿ ಕೈಯಲ್ಲಿ ಸಹ ಟ್ರೈ ಮಾಡಿದೆ. ನನಗೆ ಆರಾಮಾಗಿ ಒಂದು ಎರಡು ಮೂರು ಸಲ ಪ್ರಾಕ್ಟೀಸ್ಗೆಲ್ಲ ನೀಟಾಗಿ ಬಂದುಬಿಡ್ತು. ನೀವು ಒಂದು ಸಲ ಟ್ರೈ ಮಾಡಿ. ನೀವು ಟ್ರೈ ಮಾಡ್ತಾಯಿದ್ರೆ ಬರದೇ ಇರೋದೇನೂ ಇಲ್ಲ ಫ್ರೆಂಡ್ಸ್, ನಮಗೆ ಖಂಡಿತ ಬರುತ್ತೆ. ಮೊದಲು ಸ್ವಲ್ಪ ನೋವಾಗ್ತಾಯಿತ್ತು, ಈಗ ಅಷ್ಟು ನೋವು ಸಹ ಆಗಲ್ಲ, ಆರಾಮಾಗಿ ರಿಮೂವ್ ಮಾಡಿಬಿಡ್ತೀನಿ. ಸ್ವಲ್ಪ ಅಷ್ಟೊಂದು ಟೈಮ್ ಇಲ್ಲ ಥ್ರೆಡಿಂಗ್ ಎಲ್ಲ ಮಾಡೋಕ್ಕೆ ಅಂದರೆ ನಾನು ವ್ಯಾಕ್ಸ್ ಹಾಕ್ಕೊಂಡ್ಬಿಡ್ತೀನಿ. ವ್ಯಾಕ್ಸ್ ಇನ್ನೂ ನೀಟಾಗಿ ರಿಮೂವ್ ಆಗುತ್ತೆ, ಅಷ್ಟು ಪೈನೂ ಆಗಲ್ಲ, ಟೈಮ್ ಸಹ ಜಾಸ್ತಿ ತಗೊಳ್ಳೋದಿಲ್ಲ. ಮೇಲ್ಗಡೆ ಐಬ್ರೋಸ್ನ ಶೇಪ್ ತೆಗೆಯುವಾಗ ಅಷ್ಟೇನು ಪೈನ್ ಆಗಲ್ಲ, ಕೆಳಗಡೆ ರಿಮೂವ್ ಮಾಡುವಾಗ ಸ್ವಲ್ಪ ಪೈನ್ ಅನಿಸುತ್ತೆ. ಐಬ್ರೋಸ್ ಎಲ್ಲ ಮಾಡಿ ಆದಮೇಲೆ ಸ್ವಲ್ಪ ಮಾಯ್ಶ್ಚರೈಸರ್ ಹಚ್ತೀವಲ್ಲ ಫ್ರೆಂಡ್ಸ್, ಆಗ ಸ್ವಲ್ಪ ಮಸಾಜ್ ಮಾಡಿಕೊಂಡ್ರೆ ಸಾಕು, ಪೈನ್ ಎಲ್ಲ ಹೋಗಿ ನೀಟಾಗಿ ರಿಲ್ಯಾಕ್ಸ್ ಆಗುತ್ತೆ. ಮೇಲ್ಗಡೆ ಮತ್ತು ಕೆಳಗಡೆ ನೀಟಾಗಿ ರಿಮೂವ್ ಮಾಡಾದಮೇಲೆ ಅಲ್ಲಿ ಅಲ್ಲಿ ಏನಾದರೂ ಸ್ವಲ್ಪ ಸ್ವಲ್ಪವಾಗಿ ಸಣ್ಣ ಸಣ್ಣ ಐಬ್ರೋಸ್ ಏನಾದರೂ ಇದ್ದರೆ ಈ ರೀತಿ ಪ್ಲಕ್ಕರ್ ತೊಗೊಂಡ್ಬಿಟ್ಟು ನೀಟಾಗಿ ರಿಮೂವ್ ಮಾಡ್ಕೊಂಬಿಡಿ. ಕೆಳಗಡೆ ತೆಗೆಯೋವಾಗ ಈ ರೀತಿ ಮೇಲೆ ಟೈಟಾಗಿ ಇಟ್ಕೊಂಡ್ಬಿಟ್ರೆ ನೋವಾಗೋದಿಲ್ಲ. ಮೇಲ್ಗಡೆ ಏನು ಅವಶ್ಯಕತೆ ಇರೋಲ್ಲ ಫ್ರೆಂಡ್ಸ್, ನೀಟಾಗಿ ರಿಮೂವ್ ಆಗುತ್ತೆ. ಬಟ್ ಕೆಳಗಡೆ ನಾವು ಕೈಯಲ್ಲಿ ಇಟ್ಕೊಳ್ಳೋಕ್ಕಾಗಲ್ವಲ್ಲ, ಸೊ ಅಲ್ಲಲ್ಲೂ ಸ್ವಲ್ಪ ಇದ್ದೋಗುತ್ತೆ, ಒಂದು ಎರಡು ಮೂರು ಕೂದಲು. ಈ ರೀತಿ ನೀಟಾಗಿ ತೆಗೆದುಕೊಂಡ್ಬಿಟ್ರೆ ನಮಗೆ ಶೇಪೆಲ್ಲ ಮನೆಯಲ್ಲೇ ನೀಟಾಗಿ ತೆಕ್ಕೋಬೋದು. ಆಚೆ ಕಡೆ ಹೋಗಿ ನಾವು ಐಬ್ರೋಸ್ ಮಾಡಿಸ್ಬೇಕು ಅಂದರೆ ಮಿನಿಮಮ್ ಟೂ ಅವರ್ಸ್ ಆದರೂ ವೇಸ್ಟ್ ಆಗುತ್ತೆ.
ನಾವು ಪಾರ್ಲರ್ ಹತ್ರ ಹೋಗಬೇಕು, ಅಲ್ಲೇನಾದರೂ ಬ್ಯುಸಿ ಇದ್ದರೆ ವೆಯ್ಟ್ ಮಾಡಬೇಕು. ಅಷ್ಟು ಮಾಡಿದ್ರೂ ಸಹ ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ ರೇಂಜ್ಗೆ ಐಬ್ರೋಸ್ ಮಾಡಿಲ್ಲ ಅಂದರೆ ನಮಗೆ ತುಂಬ ನೋವಾಗುತ್ತೆ. ಈ ರೀತಿ ನಾವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಮಗೆ ದುಡ್ಡಿಗೆ ದುಡ್ಡು ಸೇವ್ ಆಗುತ್ತೆ, ಪ್ಲಸ್ ನಮ್ಮ ಟೈಮ್ಗೆ ಟೈಮ್ ಸಹ ಸೇವ್ ಆಗುತ್ತೆ. ಐಬ್ರೋಸ್ ಎಲ್ಲ ಶೇಪ್ ತೆಗೆದಾದ್ಮೇಲೆ ಮನೆಯಲ್ಲೇ ಇರುವಂತಹ ಯಾವುದಾದ್ರೂ ಮಾಯಿಶ್ಚರೈಸರ್ ತೊಗೊಂಡು ಐಬ್ರೋಸ್ಗೆ ಈ ರೀತಿ ಮೇಲೆ ಕೆಳಗೆ ಹಚ್ಬಿಟ್ಟು ನಿಧಾನವಾಗಿ ಮಸಾಜ್ ಮಾಡ್ಕೊಳ್ಳಿ ಒಂದು ಎರಡು ನಿಮಿಷ. ನಿಮಗೆ ಪೇಯ್ನೂ ಇರೋದಿಲ್ಲ, ಪ್ಲಸ್ ರ್ಯಾಷಸ್ ಸಹ ಬರೋದಿಲ್ಲ. ಇಲ್ಲ ನಿಮ್ಮ ಹತ್ರ ಟೋನರ್ ಇಲ್ಲ, ರೋಸ್ ವಾಟರ್ ಇದ್ದರೆ ರೋಸ್ ವಾಟರ್ ಅಪ್ಲೈ ಮಾಡಿದ್ರು ನಡೆಯುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಶೇಪ್ ಮನೆಯಲ್ಲೇ ಬಂದಿದೆಯೋ, ಟ್ರೈ ಮಾಡಿ ಒಂದ್ಸಲ. ಈಗ ಚಿಯಾ ಸೀಡ್ಸ್ನ ಉಪಯೋಗಿಸ್ಕೊಂಡು ನಾವು ಫೇಸ್ಗೆ ಮಾಸ್ಕನ್ನು ಪ್ರಿಪೇರ್ ಮಾಡೋಣ ಬನ್ನಿ. ಒಂದು ಚಿಕ್ಕ ಬೌಲ್ ತೊಗೊಂಡು ಒಂದೂವರೆ ಟೇಬಲ್ ಸ್ಪೂನಷ್ಟು ಚಿಯಾ ಸೀಡ್ಸ್ನ ಆ್ಯಡ್ ಮಾಡಿ ಇದಕ್ಕೆ ರಾ ಮಿಲ್ಕನ್ನು ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಆಗಲೇ ನಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಿಮ್ಮ ಹತ್ರ ರಾ ಮಿಲ್ಕ್ ಇಲ್ಲ ಅಂದರೆ ಫುಲ್ ಕ್ರೀಮ್ ಮಿಲ್ಕ್ ಆದರೂ ಆ್ಯಡ್ ಮಾಡಿಕೊಂಡು ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಬಿಡಿ. ಮಿಕ್ಸ್ ಮಾಡಿ ಆದಮೇಲೆ ಒಂದು ಐದು ನಿಮಿಷ ಪಕ್ಕಕ್ಕಿಟ್ಟರೆ ಸಾಕು, ನಿಮಗೆ ಆರಾಮಾಗಿ ಫೇಸ್ ಮಾಸ್ಕ್ ರೆಡಿ ಆಗುತ್ತೆ. ಹಾಲು ಮತ್ತು ಚಿಯಾ ಸೀಡ್ಸ್ ನೀಟಾಗಿ ಮಿಕ್ಸ್ ಆಗಿಬಿಟ್ಟು ನೀಟಾಗಿ ನೋಡಿ ಈ ರೀತಿ ಕ್ರೀಮ್ ಥರ ಫಾರ್ಮ್ ಆಗುತ್ತೆ. ರಿಸಲ್ಟ್ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವು ಆಚೆ ಕಡೆ ಡಸ್ಟಲ್ಲಿ ಜಾಸ್ತಿ ಓಡಾಡಿ ನಮ್ಮ ಸ್ಕಿನ್ ಏನಾದರೂ ಹಾಳಾಗಿದ್ರು, ಸ್ಕಿನ್ ತುಂಬ ಡ್ರೈ ಆಗಿದ್ರು, ಆಯಿಲಿನೆಸ್ ಜಾಸ್ತಿ ಆಗಿದ್ರು, ಆಯಿಲಿನೆಸ್ ಜಾಸ್ತಿ ಆದಾಗ ಈ ರೀತಿ ರಾ ಮಿಲ್ಕ್ ಚಿಯಾ ಸೀಡ್ ಜೊತೆಗೆ ಸ್ವಲ್ಪ ಎರಡು ಡ್ರಾಪಷ್ಟು ನಿಂಬೆಹಣ್ಣನ್ನು ಸೇರಿಸ್ಬಿಟ್ಟು ಹಚ್ಚೋದ್ರಿಂದ ನಮಗೆ ಒಳ್ಳೆ ರಿಸಲ್ಟ್ ಇರುತ್ತೆ. ನಾವು ತಪ್ಪದಿರ ಟ್ರೈ ಮಾಡಬೇಕಾಗಿರುವಂಥ ಹೋಮ್ ರೆಮಿಡಿ ಅಂತಲೇ ಹೇಳ್ತೀನಿ. ಈ ರೀತಿ ಹಾಲು ಮತ್ತು ಚಿಯಾ ಸೀಡ್ಸ್ನ ನೀಟಾಗಿ ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊಂಬಿಟ್ಟು ಈಗ ಫೇಸ್ಗೆ ನೀಟಾಗಿ ಅಪ್ಲೈ ಮಾಡ್ಕೊಂಬನ್ನಿ. ಈ ಪ್ಯಾಕ್ನ ಹಚ್ಚೋಕ್ಕಿಂತ ಮುಂಚೆ ನೀಟಾಗಿ ಫೇಸ್ನ ವಾಶ್ ಮಾಡಿಬಿಟ್ಟು ತೇವ ಇಲ್ದಿರ ನೀಟಾಗಿ ಒರೆಸ್ಕೊಂಬಿಡಿ. ಆಮೇಲೆ ಪ್ಯಾಕ್ನ ಅಪ್ಲೈ ಮಾಡ್ತಾ ಬನ್ನಿ. ನಾವು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಫೇಸ್ ಮೇಲೆ ಬಿಟ್ಟರೆ ಸಾಕು, ನಮ್ಮ ಈಗಿರುವಂತಹ ಸ್ಕಿನ್ಗೂ ಆಮೇಲೆ ಬರುವ ಸ್ಕಿನ್ಗೂ ತುಂಬ ಚೇಂಜಸ್ ಇರುತ್ತೆ. ಫುಲ್ ಕಲರ್ ಚೇಂಜ್ ಆಗುತ್ತೆ ಫ್ರೆಂಡ್ಸ್. ಆ ಗ್ಲೋನೆಸ್ ಮತ್ತು ಕಲರ್ ಸಹ ಜಾಸ್ತಿ ಬಂದಿರುತ್ತೆ. ಸ್ಕಿನ್ ಸಹ ತುಂಬ ವೈಟ್ ಆಗುತ್ತೆ. ನೀವು ವಾರದಲ್ಲಿ ಒಂದು ಸಲ ಇಲ್ಲ ಫಿಫ್ಟೀನ್ ಡೇಸ್ ಒಂದು ತ್ರೀ ಟು ಫೋರ್ ಟೈಮ್ಸ್ ನೀವು ಬಳಸೋದ್ರಿಂದ ನಿಮ್ಮ ಸ್ಕಿನ್ ಟೋನೇ ಚೇಂಜ್ ಆಗುತ್ತೆ. ನೀವೇ ಅಬ್ಸರ್ವ್ ಮಾಡಿ, ಒಂದು ಎರಡು ಸಲ ಅಬ್ಸರ್ವ್ ಮಾಡಿ. ಫಸ್ಟ್ ಟೈಮ್ಗೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ಖಂಡಿತ ಒಂದು ಸಲ ನೀವು ಟ್ರೈ ಮಾಡಿ ಮನೆಯಲ್ಲಿ. ಟ್ವೆಂಟಿ ಮಿನಿಟ್ಸ್ ಆದಮೇಲೆ ನಾನು ರಿಮೂವ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನನ್ನ ಸ್ಕಿನ್ನಲ್ಲಿ ತುಂಬಾ ಚೇಂಜ್ ಬಂದಿದೆ, ನೀವೇ ಅಬ್ಸರ್ವ್ ಮಾಡ್ಬೋದು. ಮೊದಲು ನಾನು ಅಪ್ಲೈ ಮಾಡೋಕ್ಕಿಂತ ಇರುವಂತಹ ಸ್ಕಿನ್ನು ಈ ಸ್ಕಿನ್ಗೂ ತುಂಬಾ ಚೇಂಜ್ ಇದೆ ನೋಡಿ. ಚೀಕ್ಸ್ ಮೇಲೆ ಎಲ್ಲ ಎಷ್ಟು ಬ್ರೈಟ್ ಆಗಿದೆ ನೋಡಿ, ಗ್ಲೋಯಿಂಗ್ ಆಗಿ ಕಾಣಿಸ್ತಾ ಇದೆಯೋ, ಎಷ್ಟು ನೀಟಾಗಿ ನಮಗೆ ಗ್ಲಾಸಿ ಸ್ಕಿನ್ ಥರ ಕಾಣಿಸ್ತಾ ಇದೆ, ನೀವೇ ಅಬ್ಸರ್ವ್ ಮಾಡಿ. ನಮ್ಮ ಸಿಸ್ಟರ್ ಸಜೆಸ್ಟ್ ಮಾಡಿದ್ರು, ಸೊ ನನಗೂ ಗೊತ್ತಿರಲಿಲ್ಲ ಈ ರೀತಿ ಮಾಡಬೇಕು ಅಂತ. ಚಿಯಾ ಸೀಡ್ಸ್ನ ಡಯಟಲ್ಲಿ ಮಾತ್ರ ಯೂಸ್ ಮಾಡ್ತೀವಿ, ಮಾರ್ನಿಂಗ್ ಕೊಬ್ಬನ್ನು ಕರಗ್ಸೋಕ್ಕೆ ಮಾತ್ರ ಕುಡಿತೀವಿ ಅಂದ್ಕೊಂಡಿದ್ದೆ. ಬಟ್ ಈ ರೀತಿಯೂ ಯೂಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನನ್ನ ಸಿಸ್ಟರ್ ಹೇಳಿದ ಮೇಲೆ ಒಂದು ಸಲ ಟ್ರೈ ಮಾಡಿದೆ, ನನಗೆ ತುಂಬ ರಿಸಲ್ಟ್ ಸಿಕ್ತು. ಸೊ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರೆ ನಿಮಗೂ ಯೂಸ್ ಆಗುತ್ತೆ ಅಂತ ನಾನು ಇದು ಎರಡನೇ ಸಲ ಟ್ರೈ ಮಾಡ್ತಾ ಇರೋದು ಫ್ರೆಂಡ್ಸ್. ಫಿಫ್ಟೀನ್ ಡೇಸ್ ಬ್ಯಾಕೆ ನಾನು ಒಂದು ಸಲ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿತ್ತು ಸ್ಕಿನ್ನು. ನಾವು ಆರಾಮಾಗಿ ನಮಗೆ ಟೈಮ್ ಸಿಕ್ಕಾಗ ಫಿಫ್ಟೀನ್ ಡೇಸ್ಗೆ ಒಂದು ತ್ರೀ ಟೈಮ್ಸ್ ವೀಕ್ಲಿ ಒನ್ಸ್ ಆದರೂ ನಾವು ಆರಾಮಾಗಿ ಟ್ರೈ ಮಾಡ್ಬೋದು. ಆಚೆ ಕಡೆ ಪಾರ್ಲರ್ಗೆ ಇಲ್ಲ ಸಲೂನ್ಗೆ ಹೋಗಿ ಟೈಮ್ ಸ್ಪೆಂಡ್ ಮಾಡೋ ಬದಲು ಈ ರೀತಿ ಒಂದು ಐದು ನಿಮಿಷ ನಾವು ಸ್ಪೆಂಡ್ ಮಾಡಿಕೊಂಡ್ರೆ ಸಾಕು, ಐದು ಹತ್ತು ನಿಮಿಷದಲ್ಲಿ ನಮಗೆ ಫೇಸಲ್ಲಿ ನೀಟಾಗಿ ಗ್ಲೋ ಬಂದುಬಿಡುತ್ತೆ. ನೀವೇ ಅಬ್ಸರ್ವ್ ಮಾಡಿ ಫ್ರೆಂಡ್ಸ್, ನನ್ನ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಇರುವಂತಹ ಸ್ಕಿನ್ನು ಈ ಸ್ಕಿನ್ಗೂ ತುಂಬಾ ಚೇಂಜಸ್ ಇದೆ.
ಈ ಥರ ನಾವು ಮನೆಯಲ್ಲಿ ಏನಾದರೂ ಟ್ರೈ ಮಾಡಿದಾಗ ನಮಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದ್ರೆ ತುಂಬಾ ಖುಷಿ ಆಗುತ್ತೆ, ಬೇರೆಯವ್ರ ಜೊತೆ ಶೇರ್ ಮಾಡ್ಕೋಬೇಕು ಅನಿಸುತ್ತೆ. ಇನ್ನು ನೆಕ್ಸ್ಟ್ ಹೋಮ್ ರೆಮಿಡಿ ಬಂದುಬಿಟ್ಟು ರೈಸ್ ಫ್ಲೋರಿಂದ ಯಾವ ರೀತಿ ನಾವು ಸನ್ಟ್ಯಾನ್ನ ರಿಮೂವ್ ಮಾಡಬೇಕು ಅಂತ. ಒಂದು ಚಿಕ್ಕ ಬೌಲ್ ತೊಗೊಂಡು ಅದಕ್ಕೆ ಒಂದೂವರೆ ಟೇಬಲ್ ಸ್ಪೂನಷ್ಟು ರೈಸ್ ಫ್ಲೋರ್ನ ಆ್ಯಡ್ ಮಾಡಿ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಕಾಫಿ ಪೌಡರ್ನ ಆ್ಯಡ್ ಮಾಡಿ, ನಂತರ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡಿ, ನಂತರ ಗ್ಲಿಸರಿನ್ನ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡಿಬಿಟ್ಟು ಇವೆಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಮಿಕ್ಸ್ ಅಂತೂ ತುಂಬ ಮಿರಾಕಲ್ ಅಂತಲೇ ಹೇಳ್ಬೋದು. ಸನ್ಟ್ಯಾನು ಒಂದೇ ಅಪ್ಲೆಗೆ ನಾವು ಆರಾಮಾಗಿ ರಿಮೂವ್ ಮಾಡ್ಬೋದು. ಫೇಸ್ಗೆ ಹಚ್ಬೋದು, ಕೈಗಾಲ್ಗೆ ಹಚ್ಬೋದು, ಇಲ್ಲ ನಾವು ಫುಲ್ ಬಾಡಿಗೆ ಬೇಕಾದರೂ ಹಚ್ಕೋಬೋದು ಫ್ರೆಂಡ್ಸ್. ಮಿಡಿಲಲ್ಲಿ ನಿಮಗೆ ನೀಟಾಗಿ ಮಿಕ್ಸ್ ಆಗಿಲ್ಲ ಅಂದರೆ ಸ್ವಲ್ಪ ಸ್ವಲ್ಪವಾಗಿ ರಾ ಮಿಲ್ಕ್ನ ಆ್ಯಡ್ ಮಾಡ್ಕೊತ ನಾವು ಈ ರೀತಿ ಮಿಕ್ಸ್ ಮಾಡ್ಕೋಬೋದು. ಮಿಲ್ಕ್ ಮಾತ್ರನೇ ಆ್ಯಡ್ ಮಾಡಬೇಕು, ಬೇರೆ ಏನಾದರೂ ಆ್ಯಡ್ ಮಾಡಿದ್ರೆ ಲಿಕ್ವಿಡ್ ಐಟಮ್ ನಮಗೆ ಇದು ಅಷ್ಟು ನೀಟಾಗಿ ಕನ್ಸಿಸ್ಟೆನ್ಸಿ ಬರೋದಿಲ್ಲ ನಾವು ಅಪ್ಲೈ ಮಾಡೋಕ್ಕೆ. ನೋಡಿ ಫ್ರೆಂಡ್ಸ್, ಈ ಮಿಕ್ಸರ್ ನಮಗೆ ಕೈಗೆ ಅಂಟ್ಕೊಳ್ಳೋದಿಲ್ಲ. ಆರಾಮಾಗಿ ಸ್ಕಿನ್ ಮೇಲೆ ನಾವು ಒಂಥರ ರೋಲಿಂಗ್ ಥರ ಮಾಡ್ಕೊತ ಬಂದರೆ ಸ್ಕಿನ್ ಒಳ್ಳೆ ಗ್ಲೋ ಆಗುತ್ತೆ. ಪ್ಲಸ್ ನಮಗೆ ಇದು ಸನ್ ಟ್ಯಾನ್ ಇರುತ್ತಲ್ಲ, ಅದೆಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ನಾನು ಫೇಸ್ ಮಾಸ್ಕ್ನ ಹಚ್ಕೊಂಡಿದ್ದೆಲ್ಲ, ಆ ಮೇನ್ ಟೈಮಲ್ಲಿ ಟ್ವೆಂಟಿ ಮಿನಿಟ್ಸ್ ಯಾಕೆ ವೇಸ್ಟ್ ಆಗೋದು ಅಂತ ಇದನ್ನು ಪ್ರಿಪೇರ್ ಮಾಡಿ ಹಚ್ಕೊಂಡೆ. ಸೊ ಪ್ಯಾಕ್ ಹಾಗೆ ಇದೆ. ಫೇಸ್ ಪ್ಯಾಕ್ನ ಆಗಲೇ ರಿಮೂವ್ ಮಾಡಿದ್ರಲ್ಲ, ಈಗ ಮತ್ತೆ ಹ್ಯಾಗೆ ಬಂತು, ಮತ್ತೆ ಹಚ್ಕೊಂಡಿದ್ದೀರಾ ಅನ್ಕೋಬೇಡಿ. ನನಗೆ ಫೇಸ್ಗೆ ಪ್ಯಾಕ್ನ ಅಪ್ಲೈ ಮಾಡಿ ಇಪ್ಪತ್ತು ನಿಮಿಷ ಟೈಮ್ ಇತ್ತಲ್ಲ ಫ್ರೆಂಡ್ಸ್, ಆ ಮೀನ್ ಟೈಮಲ್ಲಿ ನಾನು ಇದನ್ನು ಪ್ರಿಪೇರ್ ಮಾಡಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ನನಗೆ ಫೇಸ್ ಮೇಲೆ ಪ್ಯಾಕ್ ಹಾಗೇ ಇದೆ, ಟೈಮ್ ವೇಸ್ಟ್ ಆಗಲ್ಲ ಅಲ್ವಾ ಫ್ರೆಂಡ್ಸ್. ನಾವು ಆ ಇಪ್ಪತ್ತು ನಿಮಿಷ ಸುಮ್ಮನೆ ಕೂರೋ ಬದಲು ಈ ರೀತಿ ನಾವು ಇದನ್ನು ಫಿನಿಶ್ ಮಾಡ್ಕೊಂಡ್ಬಿಟ್ರೆ ಆ ಇಪ್ಪತ್ತು ನಿಮಿಷದಲ್ಲಿ ಆರಾಮಾಗಿ ಕಂಪ್ಲೀಟ್ ಆಗೋಗುತ್ತೆ. ಈ ನಡುವೆ ಆಚೆ ಕಡೆ ಓಡಾಡೋದು ಜಾಸ್ತಿ ಆಗಿದೆ. ಸೊ ಕೈಯೆಲ್ಲ ತುಂಬ ಟ್ಯಾನ್ ಆಗಿದೆ, ಫೇಸ್ ಮೇಲೆ ಸಹ ಸಹ ಅಷ್ಟೇ, ಫೇಸೆಲ್ಲ ತುಂಬ ಡಲ್ ಆಗಿತ್ತು. ಸೊ ಇದನ್ನು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ನನಗೆ ಫೇಸ್ ಮೇಲೆ ಆ ಡಲ್ನೆಸ್ ಸಹ ಸಹ ಹೋಯಿತು ಚಿಯಾ ಸೀಡ್ಸ್ ಪ್ಯಾಕಿಂದ. ಈಗ ನಾನು ಈ ಕಾಫಿ ಪೌಡರ್ ಮತ್ತು ರೈಸ್ ಫ್ಲೋರಿಂದ ಮಾಡಿರುವಂತಹ ಈ ಬಾಲಿಂದ ನಾವು ಈ ರೀತಿ ಮಸಾಜ್ ಮಾಡಿಕೊಂಡ್ರೆ ಸಹ ಸ್ಕಿನ್ ಮೇಲೆ ಆರಾಮಾಗಿ ಟ್ಯಾನ್ ಎಲ್ಲ ನೀಟಾಗಿ ಹೋಗುತ್ತೆ ಫ್ರೆಂಡ್ಸ್. ನಾನು ಯಾವಾಗಲೇ ಆಗಲಿ ಸನ್ ಟ್ಯಾನ್ ಜಾಸ್ತಿ ಆದಾಗ ಇದೇ ರೀತಿಯೇ ಮನೆಯಲ್ಲಿ ಬಳಸೋದು, ಸೊ ಒಳ್ಳೆ ರಿಸಲ್ಟ್ ಇರುತ್ತೆ. ಇದನ್ನು ನಾವು ಕೈಗೆ ಮಾತ್ರ ಅಲ್ಲ ಫ್ರೆಂಡ್ಸ್, ನಾವು ಫೇಸಿಗೆ ಸಹ ಆರಾಮಾಗಿ ಬಳಸ್ಬೋದು. ಈ ರೀತಿ ಮಾಡ್ಕೊಂಬಿಟ್ಟು ನಾವು ವಾರದಲ್ಲಿ ಒಂದು ಸಲ ಇಲ್ಲ ಎರಡು ಸಲ ಕಣ್ಣತ್ರ ಮತ್ತು ಮೂಗತ್ರ ಬಳಸೋದ್ರಿಂದ ಕಣ್ಣು ಸುತ್ತ ಇರುವಂತಹ ಡಾರ್ಕ್ ಸರ್ಕಲ್ ಸಹ ರೆಡ್ಯೂಸ್ ಆಗುತ್ತೆ. ಪಿಂಪಲ್ಸ್ ಬಂದಿದ್ರೆ ಪಿಂಪಲ್ಸ್ ರೆಡ್ಯೂಸ್ ಆಗುತ್ತೆ, ಪಿಂಪಲ್ಸ್ ಬರ್ತಾ ಬರ್ತಾ ಬರೋ ಸಹ ಸ್ಟಾಪ್ ಆಗುತ್ತೆ. ಇದಕ್ಕೆ ಸ್ವಲ್ಪ ಅರಿಶಿಣನ ಮಿಕ್ಸ್ ಮಾಡಿ ಈ ರೀತಿ ಬಳಸೋದ್ರಿಂದ ನಮ್ಮ ಫೇಶಿಯಲ್ ಏರ್ ಸಹ ರೆಡ್ಯೂಸ್ ಆಗ್ತಾ ಬರುತ್ತೆ. ನಾವು ಎಷ್ಟೇ ಕಪ್ಪಗಿದ್ರೂ ಸಹ ಮನೆಯಲ್ಲೇ ಇರುವಂತಹ ಕೆಲವೊಂದು ವಸ್ತುಗಳನ್ನು ನಾವು ಕಂಟಿನ್ಯೂಸ್ ಆಗಿ ನಮ್ಮ ಸ್ಕಿನ್ಗೆ ಅಪ್ಲೈ ಮಾಡ್ತಾ ಬರೋದ್ರಿಂದ ನಾವು ಬೆಳ್ಳಗಾಗ್ತೀವಿ ಫ್ರೆಂಡ್ಸ್. ನಾವೇನು ಅಷ್ಟೇನು ಕಪ್ಪಗ ಇದ್ದೀವಿ ಅಂತ ಫೀಲ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಮಗೆ ರಿಸಲ್ಟ್ ಯಾವಾಗಲೇ ಆಗಲಿ ಹೆಲ್ದಿ ಆಗಿರಬೇಕು, ಎಫೆಕ್ಟಿವ್ ಆಗಿರಬೇಕು, ಆ ರಿಸಲ್ಟ್ ತುಂಬ ದಿವಸ ಇರಬೇಕು ಅಂದರೆ ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ಉಪಯೋಗಿಸ್ಕೊಂಡೇ ನಾವು ಹೋಮ್ ರೆಮಿಡೀಸ್ನ ಮಾಡಿಕೊಂಡು ಸ್ಕಿನ್ಗೆ ಅಪ್ಲೈ ಮಾಡ್ಕೋಬೇಕು. ಆಚೆ ಕಡೆಯಿಂದ ತರುವಂತಹ ಕಾಸ್ಮೆಟಿಕ್ಸಿಂದ ನಮಗೆ ಇನ್ಸ್ಟೆಂಟಾಗಿ ಬೇಗ ರಿಸಲ್ಟ್ ಸಿಗುತ್ತೆ, ಸೈಡ್ ಎಫೆಕ್ಟ್ಸ್ ಜಾಸ್ತಿ ಇರುತ್ತೆ. ಆ ರಿಸಲ್ಟ್ ಅನ್ನೋ ಸಹ ನಮಗೆ ಜಾಸ್ತಿ ದಿನ ಇರೋದಿಲ್ಲ, ಶಾಶ್ವತವಾಗಿ ಇರೋದೇ ಇಲ್ಲ. ಸೊ ನೀವು ಈ ರೀತಿ ಆದಷ್ಟು ಮನೆಯಲ್ಲೇ ಇರುವಂತಹ ವಸ್ತುಗಳನ್ನು ಉಪಯೋಗಿಸ್ಕೊಂಡು ಈ ರೀತಿ ಹೋಮ್ ರೆಮಿಡೀಸ್ನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ತೋರಿಸಿರುವಂತಹ ಮೂರು ಹೋಮ್ ರೆಮಿಡೀಸ್ ಸಹ ನಾನು ರೆಗ್ಯುಲರ್ ಆಗಿ ಉಪಯೋಗಿಸುವಂತಹದ್ದೇ. ನನಗಂತೂ ರಿಸಲ್ಟ್ ತುಂಬ ಚೆನ್ನಾಗಿದೆ. ಸಾಧ್ಯ ಆದರೆ ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಹೆಲ್ದಿಯಾಗಿದೆ, ಪ್ಲಸ್ ರಿಸಲ್ಟ್ ಫುಲ್ ಆಗಿದೆ. ನೀವೇ ನೋಡಿ ಫ್ರೆಂಡ್ಸ್, ಕೈಗಳು ಸಹ ಎಷ್ಟು ಗ್ಲೋಯಿಂಗ್ ಆಗಿ ಕಾಣಿಸ್ತಾ ಇದೆಯೋ, ಮೊಣಕೈ ಕೆಳಗಡೆ ಇರುವಂತಹ ಬ್ಲ್ಯಾಕ್ನೆಸ್ ಸಹ ಕಡಿಮೆ ಆಗುತ್ತೆ. ಇಷ್ಟ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಯೂಸ್ ಆಗಿದೆ ಅನ್ಕೊತೀನಿ. ಯೂಸ್ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಒಂದು ಬ್ಯೂಟಿಫುಲ್ ಕಮೆಂಟ್ ಮಾಡಿ. ನೀವು ಕಮೆಂಟ್ಸ್ ಮಾಡೋದ್ರಿಂದ ನಮಗೆ ಮತ್ತಷ್ಟು ವಿಡಿಯೋಗಳನ್ನು ಮಾಡೋಕ್ಕೆ ತುಂಬ ಪ್ರೋತ್ಸಾಹ ಸಿಗುತ್ತೆ. ಮತ್ತೊಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ always keep smiling, stay healthy and stay happy. Thank you for watching and have a great day.